ಪ್ರಿಯ ವೀಕ್ಷಕರೇ, A one Kannada ನ್ಯೂಸ್ಗೆ ಸ್ವಾಗತ. HAVERI ಜಿಲ್ಲೆ ರಾಣೆಬೆನ್ನೂರನ್ನ ಕಸಮುಕ್ತ ಪಟ್ಟಣವನ್ನಾಗಿಸಲು ಪಣ ತೊಟ್ಟ ಪೌರಾಯುಕ್ತ ಫಕೀರಪ್ಪ ಇಂಗಳಗಿ. ಹೌದು ವೀಕ್ಷಕರೇ, ಜಿಲ್ಲೆಯ ಪ್ರಮುಖ ನಗರ ರಾಣೆಬೆನ್ನೂರು, ಸುಂದರವಾದ ಪಟ್ಟಣ ಈಗ ಎಲ್ಲೆಂದರಲ್ಲಿ ಕಸದ ರಾಶಿ ತುಂಬಿರುವ ಗಬ್ಬು ನಾರುವ ನಗರವಾಗಿ ಪರಿವರ್ತನೆಯಾಗಿದೆ. ಇತ್ತೀಚೆಗೆ ಸ್ವಚ್ಛತೆಯಿಂದ ದೂರ ಉಳಿದು ಅವಲಕ್ಷಣಗೊಂಡಿದೆ. ನಗರಸಭೆ ಕಸ ವಿಲೇವಾರಿ ವಾಹನಗಳಿದ್ರೂ ಕೂಡ ರಸ್ತೆ ಬದಿ ಬೀದಿಗಳಲ್ಲಿ ಕಸ ಮುಸುರೆ ಚೆಲ್ಲುವ ಅನಾಗರಿಕರ ಸಂಖ್ಯೆ ಹೆಚ್ಚಾಗಿದೆ. ಜೊತೆಯಲ್ಲೇ ಫುಟ್ಪಾತ್ ರಸ್ತೆ ಒತ್ತುವರಿ ಮಾಡಿಕೊಂಡು ನಗರದ ಸೌಂದರ್ಯ ಹಾಳು ಮಾಡುತ್ತಿರುವವರ ಸಂಖ್ಯೆನೂ ಕಮ್ಮಿ ಇಲ್ಲ. ಜೊತೆಯಲ್ಲಿ ಪ್ಲಾಸ್ಟಿಕ್ ಬಳಕೆಯಿಂದ ನಗರ ತಿಪ್ಪೆ ಗುಂಡಿಯಂತೆ ಪರಿವರ್ತನೆ ಆಗುವುದರಲ್ಲಿ ಸಂದೇಹವಿಲ್ಲ ಅಂತ ಮನಗಂಡ ಪೌರಾಯುಕ್ತರು ತಮ್ಮ ಸಿಬ್ಬಂದಿಯೊಂದಿಗೆ ತಾವೇ ಖುದ್ದಾಗಿ ಪ್ರತಿದಿನ ಬೆಳಗಿನ ಜಾವ ಬೀದಿ ಬೀದಿಗೆ ತೆರಳಿ ಗಬ್ಬು ನಾರುತ್ತಿರುವ ನಗರವನ್ನ ವೀಕ್ಷಿಸಿ ಸ್ವಚ್ಛ ಮಾಡಲೇಬೇಕೆಂದು ಪಣ ತೊಟ್ಟಂತಿದೆ. ಇಂದಿನ ಕಾರ್ಯಾಚರಣೆ ಜೊತೆಯಲ್ಲಿ ನಗರಸಭೆ ನಿಯಮಗಳನ್ನ ಗಾಳಿಗೆ ತೂರಿ ಮನ ಬಂದಂತೆ ಎಲ್ಲೆಂದರಲ್ಲಿ ಫುಟ್ಪಾತ್ ಮೇಲೆ ಶೆಡ್ಡು, ತಳ್ಳುಗಾಡಿ, ದೊಡ್ಡ ದೊಡ್ಡ ಅಂಗಡಿ ಮಾಲೀಕರು ರಸ್ತೆ ಒತ್ತುವರಿ ಮಾಡಿಕೊಂಡು ಬೇಕಾಬಿಟ್ಟಿ ವ್ಯಾಪಾರ ವಹಿವಾಟ ಮಾಡಿಕೊಂಡು ಬಿಂದಾಸಾಗಿದ್ದವರಿಗೆ ಎಚ್ಚರಿಕೆಯ ಗಂಟೆ ಬಾರಿಸಿದಂತಿದೆ. ಇಂದಿನ ನಗರಸಭೆ ಕಾರ್ಯಾಚರಣೆ ಜೊತೆಯಲ್ಲೇ ಬಾಕಿ ಉಳಿಸಿಕೊಂಡಿರುವ ತೆರಿಗೆಯನ್ನ ಮರುಪಾವತಿಸಲು ಕಟ್ಟುನಿಟ್ಟಿನ ಕ್ರಮ ಜರುಗಿಸುವುದು ಪಕ್ಕಾ ಎಂದ ಪೌರಾಯುಕ್ತರು. ಪ್ರಿಯ ವೀಕ್ಷಕರೇ, ಆದ್ರೆ ಈ ಹಿಂದೆ ಎಷ್ಟೋ ಬಾರಿ ಇಂತಹ ಕ್ರಮ ಜರುಗಿಸಿದ್ರು ಕೂಡ ಕಸ ಮತ್ತು ಪ್ಲಾಸ್ಟಿಕ್ ಮುಕ್ತ ಪಟ್ಟಣವನ್ನಾಗಿಸಲು ವಿಫಲಗೊಂಡಿದ್ದು ನಮ್ಮ ಕಣ್ಣ ಮುಂದೆ ಇದೆ ಬಿಡಿ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬಂದ ಮಾತು. ಆದ್ರೆ ಅದು ಏನೇ ಇರಲಿ ವೀಕ್ಷಕರೇ, ಸ್ವಚ್ಛ ಸುಂದರ ನಗರವನ್ನಾಗಿಸಲು ಪಣತೊಟ್ಟ ಪೌರಾಯುಕ್ತ ಫಕೀರಪ್ಪ ಇಂಗಳಗಿ, ಹಿರಿಯ ಆರೋಗ್ಯ ನಿರೀಕ್ಷಕ ಮಧು ಕಂಬಳಿ, ರಾಘವೇಂದ್ರ ಗಾವಡೆ, ಪೌರಕಾರ್ಮಿಕರ ತಂಡಕ್ಕೆ ನಮ್ಮದೊಂದು ಸಲಾಂ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ. Bureau report, A one Kannada news, Ranebennur.
ಪ್ರಮುಖವಾಗಿ ವಾಣಿಜ್ಯ ನಗರ ಈ ರಾಣೆಬೆನ್ನೂರದಲ್ಲಿ ಸ್ವಚ್ಛತೆ ಸ್ವಲ್ಪ ಕಡಿಮೆ ಆಗಿದೆ. ಆ ಕಾರಣದಿಂದಾಗಿ ಜನರಲ್ಲಿ ಒಂದು ಜಾಗೃತಿ ಮೂಡಿಸ್ತಾ ಇದ್ದೀವಿ. ತಮ್ಮ ಅಂಗಡಿ ಮುಂಗಟ್ಟುಗಳ ಮುಂದೆ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ತಿಳುವಳಿಕೆ ನೀಡ್ತಾ ಇದ್ದೀವಿ, ಒಂದು ನೋಟಿಸ್ ಕೊಡ್ತಾ ಇದ್ದೀವಿ. ತಿಳುವಳಿಕೆ ಮತ್ತು ನೋಟಿಸ್ಗೆ ನಿರ್ಲಕ್ಷ್ಯ ವಹಿಸಿದರೆ ಕಡಾಖಂಡಿತವಾಗಿ ಒಂದು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಂಡು ಈ ಒಂದು ರಾಣೆಬೆನ್ನೂರಿನ ರಾಣೆಬೆನ್ನೂರನ್ನ ಸ್ವಚ್ಛ ನಗರಿ ಮಾಡುವಂತ ನಿಟ್ಟಿನೊಳಗ ಆ, ಶ್ರಮಿಸ್ತೇವೆ ಅಂತ ಹೇಳಿ ನಮ್ಮ ಎಲ್ಲ ಒಂದು ತಂಡವನ್ನ ಕಟ್ಕೊಂಡು ನಾವು ಒಂದು ಸ್ವಚ್ಛತೆಯನ್ನು ಕಾಪಾಡ್ತೇವೆ ಅಂತ ಹೇಳಿ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.